RAYABHAGA ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಭ್ರಷ್ಟಾಚಾರ ಆರೋಪ. ದಲಿತ ಸಂಘರ್ಷ ಸಮಿತಿ ಭೀಮವಾದ ರಾಜ್ಯಾಧ್ಯಕ್ಷ ರಾಜು ಎಂ ತಳ್ವಾರ್ ಆಕ್ರೋಶ. RAYABHAGA ತಾಲೂಕಿನ ಎಲ್ಲ ಅಧಿಕಾರಿಗಳ ವಿರುದ್ಧ ಬೆಳಗಾವಿ ಜಿಲ್ಲಾ ಅಧಿಕಾರಿಗಳಿಗೆ ಭ್ರಷ್ಟಾಚಾರ ದೂರುಗಳು ಹೋದ್ರೂ ಕೂಡ ಇದುವರೆಗೆ ಭ್ರಷ್ಟಾಚಾರ ನಿಂತಿಲ್ಲ. ಇವತ್ತು RAYABHAGA ಪಟ್ಟಣದ ದಲಿತ ಸಂಘಟನೆಯ ಕಾರ್ಯಕರ್ತರು ಸೇರಿಕೊಂಡು ಪತ್ರಿಕಾಗೋಷ್ಠಿ ನಡೆಸಿದ್ದ ರಾಜ್ಯಾಧ್ಯಕ್ಷರು ಆದ ರಾಜು ಎಂ ತಳ್ವಾರ್, ಸರ್ಕಾರಿ ಕಚೇರಿಗಳು ಆಗಿರುವಂತಹ ಸಬ್ ರಿಜಿಸ್ಟ್ರಾರ್, ನೀರಾವರಿ ಇಲಾಖೆ, ಜಿಲ್ಲಾ ಪಂಚಾಯತ್ RAYABHAGA, ಪಿಡಬ್ಲ್ಯೂಡಿ ಇಲಾಖೆ, ತಾಲೂಕು ಪಂಚಾಯತ್, ಸಮಾಜ ಕಲ್ಯಾಣ ಇಲಾಖೆ, ಸೋಷಿಯಲ್ ಡಿಪಾರ್ಟ್ಮೆಂಟ್, ಅರಣ್ಯ ಇಲಾಖೆ, ತಹಶೀಲ್ದಾರ್ ಇಲಾಖೆ, ಇಷ್ಟೆಲ್ಲ ಇಲಾಖೆಗಳಲ್ಲಿನ ಅಧಿಕಾರಿಗಳು ದುಡ್ಡು ಕೊಟ್ರೆ ಮಾತ್ರ ಕೆಲಸ ಮಾಡ್ತಾ ಇದ್ದಾರೆ ಅಂತ ದಲಿತ ಸಂಘಟನೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಾಯಿ ಮಾತಿನಿಂದ ಹೇಳಿ ಮುಗೀತು, ಕೆಲವು ದೂರುಗಳ ಮುಖಾಂತರ ಕೊಟ್ಟರೂ ಕೂಡ ಭ್ರಷ್ಟಾಚಾರ ನಿಂತಿಲ್ಲ. ಈ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ನ್ಯಾಯಾಲಯದಲ್ಲಿ ದಾವೆ ಹೂಡ್ತೀವಿ ಅಂತ ಹೇಳಿದ್ದಾರೆ.
ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕರು ದಶಂಶ ಭೀಮವಾದ. ಇವತ್ತು ದಲಿತ ಸಂಘರ್ಷ ಸಮಿತಿ ಕಾರ್ಯಾಲಯದಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ವಿ. RAYABHAGA ತಾಲೂಕಿನಲ್ಲಿ ಹನ್ನೊಂದು ಅಧಿಕ ಆಫೀಸುಗಳಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ, ಸರ್ಕಾರ ಆದೇಶವನ್ನು ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರ ಇಟ್ಟುಕೊಂಡು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ವಿ ನಾವು. ಇಲ್ಲಿ ಸರ್ಕಾರಿ ಅಧಿಕಾರಿಗಳು ತಮ್ಮ ಆದೇಶ ಹೆಂಗೆ ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ಸರ್ಕಾರಿ ಕಚೇರಿಗಳಲ್ಲಿ ಸರಿಯಾದ ರೀತಿ ಒಳಗಡೆ ಅವರು ಬರೋದಿಲ್ಲ. ಹತ್ತುವರೆಗೆ ಬರಬೇಕಾದಂಥವ್ರು ಹನ್ನೆರಡುವರೆಗೆ ಬರ್ತಾರೆ. ಆಮೇಲೆ ಐದು ಗಂಟೆಗೆ ಹೋಗ್ಬೇಕಂತಂಥವ್ರು ಮೂರು ಗಂಟೆಗೆ ಹೋಗ್ತಾರೆ. ಅವ್ರು ಯಾರೂ ಸರ್ಕಾರಿ ಅಧಿಕಾರಿಗಳು ಮೂಮೆಂಟ್ ರಿಜಿಸ್ಟರ್ವನ್ನು ಮೇಂಟೈನ್ ಮಾಡ್ತಾ ಇಲ್ಲ. ಆಮೇಲೆ ಪ್ರತಿಯೊಂದು ಕೆಲಸಕ್ಕೆಲ್ಲ ದುಡ್ಡು ಕೊಡಲಾರ್ದ ಅವ್ರು ಕೆಲಸ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ನೇರ ಆರೋಪವನ್ನು ಮಾಡ್ತಾ ಇದ್ದೇನೆ. ಸುಮಾರು ಹನ್ನೊಂದು ಡಿಪಾರ್ಟ್ಮೆಂಟ್ಗಳಲ್ಲಿ ನಡೆದಿರ್ತಕ್ಕಂಥದ್ದು ಮತ್ತು ಸರ್ಕಾರ ಆದೇಶಗಳನ್ನ ಉಲ್ಲಂಘನೆ ಮಾಡ್ತಕ್ಕಂಥದ್ದನ್ನು ಭಾಳ ಸವಿಸ್ತರವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ್ದೇನೆ.
ಸರ್, ಹನ್ನೊಂದು ಇಲಾಖೆ ಅಂತಿರಲ್ಲ, ಯಾವ್ಯಾವ ಇಲಾಖೆ ಅಂತ?
ಅದು ಜಿಲ್ಲಾ ಪಂಚಾಯಿತಿ, P W D, tahsildar office, sub register office, social forest, regular forest, ಆಮೇಲೆ K E B, water supply, taluka panchayat, ಸಿಡಿಪಲ್ ಹನ್ನೊಂದು ಡಿಪಾರ್ಟ್ಮೆಂಟ್ಗಳಲ್ಲಿ ಬರ್ತಕ್ಕಂಥದ್ದು ಇವೆಲ್ಲ. ಇವು ಈ ವಿಚಾರವಾಗಿ ನಾವು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಸಾಕಷ್ಟು ವಿಷಯಗಳನ್ನು ತಮ್ಮ ಮುಂದೆ ಹಂಚ್ಕೊಂಡಿದ್ದೇವೆ. ಈ ಇದೇನಾದರೂ ಮುಂದಿನ ದಿನಗಳಲ್ಲಿ ಭ್ರಷ್ಟಾಚಾರ ನಿಲ್ಲಿಲ್ಲ, ಸರ್ಕಾರ ಆದೇಶಗಳನ್ನು ಸರಿಯಾದ ರೀತಿ ಒಳಗಡೆ ನಡೆಸಲಿಲ್ಲ ಅಂತಂದ್ರೆ ನಮ್ಮ ದಲಿತ ಸಂಘರ್ಷ ಸಮಿತಿ ಮುಖಾಂತರ ನ್ಯಾಯಾಲಯದಲ್ಲಿ ದಾವೆಗಳನ್ನು ಹೂಡಿ ಅವ್ರನ್ನ ಸರಿಯಾದ ದಾರಿಗೆ ತರ್ತಕ್ಕಂಥದ್ದು ದಲಿತ ಸಂಘರ್ಷ ಸಮಿತಿ ಹೋರಾಟವನ್ನು ಮುಂದುವರಿಸ್ತದೆ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ.
Raju M Talawar.
sir, ಈಗ ಈಗ ಮೇಲಿನ ಅಧಿಕಾರಿಗಳು ಕ್ರಮ ಏನು ತಗೋವಾರ ಸರ್?
ಮೇ
ಇದಕ್ಕೆ ಸರ್ಕಾರದವ್ರು ಏನಾರ ಮಾಡ್ಬೇಕು ರೀ?
ಮೇಲಿನ ಅಧಿಕಾರಿಗಳು ಇಲ್ಲಿ ಏನಾದರೂ ಅಧಿಕಾರಿಗಳು ತಪ್ಪು ಮಾಡಿದ್ರೆ ಡಬಲಿಗೆ ಮಾತನಾಡ್ತೀವಿ, ಡಬಲಿ ಏನಾದರೂ ತಪ್ಪು ಮಾಡಿದ್ರೆ ಜಿಲ್ಲಾಧಿಕಾರಿ ಅಥವಾ ಸಿ ಒಗೆ ಮಾತಾಡ್ತೀವಿ ನಾವು. ರಾಹುಲ್ ಶಿಂದೆ ಏನು ಸಿ ಒ ಇದಾರಲ್ಲ, ಅವ್ರು ಬಂದ ನಂತರ ಒಳಗಡೆ ಯಾರು ಸಾರ್ವಜನಿಕರ ಫೋನ್ಗಳನ್ನು ತೆಗಿತಾ ಇಲ್ಲ. ಹಂಗಾಗಿ ಸಾಕಷ್ಟು ಸಲ ನಾವು ಫೋನ್ಗಳ ಮುಖಾಂತರ ಸಂಪರ್ಕವನ್ನು ಸಾಧಿಸಬೇಕಾದ್ರೆ ಅದು ಇವತ್ತಿಗೂ ಸಾಧ್ಯ ಆಗಿಲ್ಲ. ಹಾಗಾಗಿ ತಮ್ಮ ಮುಖಾಂತರ ಅವರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ, ಅವರು ಫೋನ್ಗಳನ್ನು ರಿಸೀವ್ ಮಾಡಲಿ, ಸ ಬಡವರ ಮತ್ತು ಸಾರ್ವಜನಿಕರ ಕಷ್ಟಗಳನ್ನ ಆಲಿಸಲಿ, ಅವರು ಡೈರೆಕ್ಷನ್ಗಳನ್ನ ಕೊಡಬೇಕಂತ ತಮ್ಮ ಮುಖಾಂತರ ಮನವಿಯನ್ನು ಮಾಡ್ತಾ ಇದ್ದೇನೆ. ರಾಯಬಾಗದ ಒಳಗಡೆ ಸರ್ಕಾರಿ ಅಧಿಕಾರಿಗಳು ಆಫೀಸ್ದ ಒಳಗಡೆ ಇರೋದೇ ಇಲ್ಲ, ಇದು ಬಹಳ ಸ್ಪಷ್ಟವಾಗಿರ್ತಕ್ಕಂಥದ್ದು. ಅವರು ಕ್ವಾರ್ಟರ್ಸ್ದಲ್ಲಿ ಇರ್ತಾರೋ ಅವ್ರ ಮನೆಯಾಗಿರ್ತಾರೋ ಗೊತ್ತಿಲ್ಲ, ಅಧಿಕಾರಿಗಳು ಆಫೀಸ್ಗಳು ಖಾಲಿ ಖಾಲಿ ಇರ್ತಾವೆ. ಮತ್ತು ಅಲ್ಲಿ ಪ್ರೈವೇಟ್ ಹುಡುಗರನ್ನ ನೇಮಿಸಿದ್ದಾರೆ ಕೆಲವೊಂದು ಜನ. ಅವರು ಆ ಪ್ರೈವೇಟ್ ಹುಡುಗರ ಮುಖಾಂತರ ಕೆಲಸಗಳ ವರ್ಕ್ಗಳನ್ನು ಮಾಡ್ತಾರೆ ಅವರೆಲ್ಲ. ಆ ಹುಡುಗರು ಹೆಂಗಂದ್ರೆ ಹೊರಗುತ್ತಿಗೆ ಆಧಾರ ಎಲ್ಲ ಏನೂ ಇಲ್ಲ, ಅವ್ರಿಗೆ ಬೇಕಾದಂಥ ಏಜೆಂಟ್ರುಗಳು ಇಟ್ಕೊಂಡಿದ್ದಾರೆ, ಅದ್ರ ಮುಖಾಂತರ ಇವರು ಲಂಚಗಳನ್ನು ಪಡೆಯಾಕ್ತಾರೆ ಅಂತೇಳಿ ಭಾಳ ಭಾಳ ನೇರವಾದಂಥ ಆರೋಪ ಇದು. ಅದು ಬಂದ್ ಆಗಬೇಕು. ಸರ್ಕಾರಿ ಅಧಿಕಾರಿಗಳು ಸರ್ಕಾರಿ ಕಚೇರಿಗಳಲ್ಲಿ ಸಮಯಕ್ಕೆ ಸರಿಯಾಗಿ ಬರಬೇಕು, ಸಮಯಕ್ಕೆ ಸರಿಯಾಗಿ ಹೋಗಬೇಕು ಅಂತೇಳಿ ಬಹುಶಃ ಅದು ಎಲ್ಲ ಸಾರ್ವಜನಿಕರು ಇದನ್ನು ಗಮನಿಸಬೇಕು. ಇದ್ರ ಹೋರಾಟವನ್ನು ಬಹುಶಃ ತಾಲೂಕು ಆಡಳಿತ ಮುಂದೆ ಒಂದು ದಲಿತ ಸಂಘರ್ಷ ಸಮಿತಿ ಧರಣಿ ಹಾಕೋದ್ರ ಮುಖಾಂತರ ಸರಿಯಾದಂಥ ಆಫೀಸ್ಗಳಿಗೆ ಸರಿಯಾದ ಅಧಿಕಾರಿಗಳು ಬರಬೇಕು ಅಂತಕ್ಕಂಥ ಒಂದು ಕಾರ್ಯಕ್ರಮನ ಹಮ್ಮಿಕೋತೀವಿ ನಾವು ಮುಂದಿನ ದಿನಗಳಲ್ಲಿ.
ಈ ಸಂದರ್ಭದಲ್ಲಿ ದಲಿತ ಸಂಘಟನೆ ಭೀಮವಾದ ರಾಜ್ಯಾಧ್ಯಕ್ಷರು ಆದ ರಾಜು ಎಂ ತಳವಾರ್, ಜಿಲ್ಲಾ ಸಂಚಾಲಕರು ಜ್ಯೋತಿ ಬಾಮಾನೆ, ರಾಯಬಾಗ ತಾಲೂಕು ಅಧ್ಯಕ್ಷರು ಸಿದ್ದು ಕಾಂಬ್ಳೆ ಹಾಗೂ ಕಾರ್ಯಕರ್ತರು ಶಿವಾನಂದ ಮಾದರ್, ಮಂಜುನಾಥ ಮಾಂಗ್, ತುಕಾರಾಂ ರಾಯಮಾನೆ, ಅಕ್ಕಪ್ಪ ಕಾಂಬ್ಳೆ, ಮಂತ್ರಿ ಕಾಂಬ್ಳೆ, ರಾಜು ಡೋಂಗರೆ, ಕಲ್ಲಪ್ಪ ಶಹೀರ್ ಮತ್ತಿತರರು ಉಪಸ್ಥಿತರಿದ್ದರು. Mahantesh Aihole, News eighty one Kannada, Raybag.